ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಕುಂಟು ನೆಪಹೇಳಿ ಮದ್ಯಾಹ್ನದ ನಂತರ ಶಾಲೆಗೆ ಗೈರಾಗುವ ಶಿಕ್ಷಕರಿಗೆ ಖಡಕ್ ವಾರ್ನಿಂಗ್ ಕೊಟ್ಟ ಖಾನಾಪುರ ಬಿಇಒ ರಾಮಪ್ಪ. Belagavi ಜಿಲ್ಲೆಯ ಖಾನಾಪುರ ಕ್ಷೇತ್ರದ ಶಿಕ್ಷಣಾಧಿಕಾರಿ ಬಿ ರಾಮಪ್ಪ ಅವರೊಂದಿಗೆ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಮುಕ್ತವಾಗಿ ಸಂವಾದ ಮಾಡಿ ಶಿಥಿಲಗೊಂಡ ಶಾಲಾ ಕೊಠಡಿಗಳ ಪರಿಸ್ಥಿತಿ, ಕೈಗೊಂಡ ಕ್ರಮಗಳು, ಎಸ್ಎಸ್ಎಲ್ಸಿ ಮಕ್ಕಳ ಫಲಿತಾಂಶದ ಸುಧಾರಣೆಗೆ ಹಾಕಿಕೊಂಡ ಕ್ರಮಗಳು, ಹೀಗೆ ವಿವಿಧ ವಿಷಯಗಳ ಬಗ್ಗೆ ಪ್ರಶ್ನೆ ಕೇಳಿ ಉತ್ತರ ಪಡೆದಿದ್ದಾರೆ.
ಏನು ಇವತ್ತು ನಮ್ಮ ಪತ್ರಿಕಾ ಸಮ್ಮುಖಕ್ಕೆ ಖಾನಾಪುರ್ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ರಾಮಪ್ಪ ಅವರು ಸಿಕ್ಕಿದ್ದಾರೆ. ವಿಶೇಷವಾಗಿ ಮೊದಲೇ ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆ, ಯಾವ ರೀತಿ ಒಂದ್ ರೀತಿ ಸಾಕಷ್ಟು ಗಡಿ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳ ಒಂದ್ ರೀತಿ ಸಾಕಷ್ಟು ಮೊದಲೇ ಪ್ರತಿ ವರ್ಷನೂ ಸಹ ಸಾಕಷ್ಟು ಶಿಥಿಲಗೊಂಡಿದ್ವು, ಮಳೆಲೇ ಸಾಕಷ್ಟು ಇದಾಗಿದ್ವು. ಈ ಬಾರಿ ಯಾವ ರೀತಿ ಇದೆ ಸರ್ಕಾರಿ ಶಾಲೆಗಳ ಪರಿಸ್ಥಿತಿಯ ಬಗ್ಗೆ ಚರ್ಚೆ ಮಾಡೋಣ. ಸರ್ ನಮಸ್ತೆ. ಹೇಳಿ ಸರ್, ವಿಶೇಷವಾಗಿ ಒಂದ್ ರೀತಿ ಗಡಿ ಪ್ರದೇಶ, ವಿಶೇಷವಾಗಿ ಸಾಕಷ್ಟು ಮಳೆ ಬರುತ್ತೆ ಸರ್ ಇಲ್ಲಿ, ಸರ್ಕಾರಿ ಶಾಲೆಗಳ ದುಸ್ಥಿತಿಗಳ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಂಡಿದೆ?
ಸರ್ಕಾರಿ ಶಾಲೆಗಳ ದುಸ್ಥಿತಿಯನ್ನು ಕುರಿತಂತೆ ಸಿ ಆರ್ ಪಿ ಕಡೆಯಿಂದ ವರದಿ ತಗೊಂಡು ಎಲ್ಲೆಲ್ಲಿ ಶಿಥಿಲಾವಸ್ಥೆಯಲ್ಲಿದ್ದಾವೋ ಅಲ್ಲೆಲ್ಲ ಅವು ಭೇಟಿ ಕೊಟ್ಟು ಅಲ್ಲಿ ಮಕ್ಕಳನ್ನ ಕೂರಿಸಿದಾಗ ನೋಡ್ಕೊಳ್ಳುವಂಥದ್ದು, ಆಮೇಲೆ ಬೇರೆ ವ್ಯವಸ್ಥೆ ಅವಕ್ಕೆ ಬೇರೆ ರೀತಿಯಲ್ಲಿ ಅವನ್ನ ಸರಿದೂಗಿಸ್ತಕ್ಕಂಥದ್ದು ಜಿಲ್ಲಾ ಪಂಚಾಯತಿಯರಿಗೆ ಮತ್ತು ಸಿ ಒ ಅವರಿಗೆ ಇದನ್ನು ಕೊಟ್ಟಿದ್ದೀವಿ ನಾವು.
ಹಾ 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 ಹಾ
ಬಟ್ ಈಗ ಸೋರುವಂಥ ಕೊಠಡಿಗಳು ಮಳೆ ಹೆಚ್ಚಿರೋದ್ರಿಂದ ಅಂಥ ಕಡೆ ಮಕ್ಕಳನ್ನ ಕೂರಿಸ್ಬೇಡಿ ಅಂತೇಳಿ ಕಟ್ಟುನಿಟ್ಟಾಗಿ ಅವ್ರಿಗೆ ಹೇಳಿದ್ದೀವಿ.
ಹ್ಮ್ ಹ್ಮ್ ಹಾ
ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ಸಿ ಒ ಅವರ ಒಂದು ನೇತೃತ್ವದಲ್ಲಿ ಅವು ಎಲ್ಲ ಕಟ್ಟಡಗಳನ್ನು ದುರಸ್ತಿರೋವನ್ನ ರಿಪೇರಿ ಮಾಡಿಸ್ತಕ್ಕಂಥದ್ದು ಅದಕ್ಕೆ ಮುಂಜಾಗ್ರತೆ ತಗೊಂಡಿದ್ದೀವಿ.
ಹಾ ಅಲ್ಲ, ಅಂದಾಜು ಏನಾದ್ರು ಮಾಹಿತಿ ಇದಾವ ಏನಾದ್ರು ನಿಮ್ಮ ಹತ್ರ?
ಅಂದಾಜು ಅವರಿಗೆ ಕೊಟ್ಟಿದ್ದೀವಿ, ಅದಿನ್ನೂ ನಮಗೆ ಅಂತಿಮವಾಗಿ ಬಂದಿಲ್ಲ ಸರ್.
ಓಕೆ. ಈಗ ಈ ಭಾಗದಲ್ಲಿ ಮೊದಲೇ ಕಾಡು ಪ್ರದೇಶ, ಸೇತುವೆಗಳು ದಾಟಿ ಹೋಗ್ಬೇಕಾಗುತ್ತೆ, ಸೇತುವೆಗಳೆಲ್ಲ ಮುಳುಗಡೆ ಆಗ್ತವೆ. ಇಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಏನ್ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿದ್ದಾರೆ?
ಮುನ್ನೆಚ್ಚರಿಕೆ ಕ್ರಮವಾಗಿ ಅವರಿಗೆ ಶಾಲೆಗೆ ಬರದ ಹಾಗೇನೆ ಅಂತ ನೀರು ಕಟ್ಕೊಂಡಿರೋ ಅಂಥ ಕಡೆಗೆ ಅವರಿಗೆ ಬರಲಿಕ್ಕೆ ಬೇಡ ಅಂತಲೇ ಹೇಳಿದ್ದೀವಿ.
ಹಾ ಓಕೆ
ಶಿಕ್ಷಕರಿಗೆ ಮತ್ತು ಅವ್ರಿಗೆಲ್ಲರಿಗೂ ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಓಕೆ.
ನೀರು ಕಟ್ಟಿದಂಥ ಸಂದರ್ಭದಲ್ಲಿ ಅವರು ಎರಡು ದಿನ ಶಾಲೆನೇ ಬರೋದೇ ಬೇಡ ಅಂತ ಪೋಷಕರಿಗೂ ಕೂಡ ಜಾಗೃತಿ ಮೂಡಿಸಿ.
ಈಗ ಇನ್ನೊಂದು ವಿಶೇಷವಾಗಿ ಪ್ರತಿ ಸಲನೂ ಅಷ್ಟೇ ಒಂದ್ ರೀತಿ ಎಸ್ ಎಲ್ ಸಿ ಫಲಿತಾಂಶ ಒಂದ್ ರೀತಿ ಇದಾಗ್ತಾ ಇದೆ ಸರ್ ಖಾನಾಪುರದಲ್ಲಿ. ತಾವು ಬಂದ್ಮೇಲೆ ವಿಶೇಷವಾಗಿ ತುಂಬಾ ಕ್ರಿಯಾಶೀಲತೆ ಇದ್ದೀರಾ, ಮುಂಬರ್ತಕ್ಕಂಥ ಏನೋ ವಿಷನ್ ಹಾಕೊಂಡಿದ್ರ ಈ ಬಾರಿ ಅತ್ಯುತ್ತಮವಾಗಿ ಬರ್ಬೇಕು ಎಸ್ ಎಲ್ ಸಿ ಫಲಿತಾಂಶ ಬರ್ಬೇಕು?
ಎಸ್ ಎಸ್ ಅದು ಅದು ನಮ್ಮ ಗುರಿ.
ಹಾ
ಈ ಬಾರಿ ನಾವು ತಾಲೂಕಿಗೆ ಒಳ್ಳೆ ಫಲಿತಾಂಶ ಕೊಡ್ಬೇಕಂತೇಳಿ ನಾನು ಕೊನೆ ಲಾಸ್ಟ್ ಮೂಮೆಂಟ್ನೇ ಪರೀಕ್ಷೆ ಟೈಮ್ನೇ ಬಂದಿರೋದ್ರಿಂದ ಹೆಚ್ಚಿನ ಶಾಲೆಗಳಿಗೆ ಹೋಗೋಕ್ಕಾಗಿಲ್ಲ.
ಹಾ
ಅಲ್ಲಿ ಈ ಸರಿ ಪ್ರತಿಯೊಂದು ಹೈಸ್ಕೂಲಿಗೆ ಹೋಗಿ ಒಂದು ಶಿಕ್ಷಕರಿಗೆ ಕಾರ್ಯಾಗಾರ, ಮಕ್ಕಳಿಗೆ ಒಂದು ಓರಿಯೆಂಟೇಷನ್ ಕ್ಲಾಸಸ್ಸು, ಮತ್ತು ವಿಷಯವಾರು ಶಿಕ್ಷಕರಿಗೆ, ಮುಖ್ಯ ಶಿಕ್ಷಕರಿಗೆ ವಿಶೇಷವಾದಂತಹ ಕಾರ್ಯಾಗಾರಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಫಲಿತಾಂಶದ ವೃದ್ಧಿಗೆ ಮತ್ತು Belagavi ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಪ್ರಥಮ ಬರಲಿಕ್ಕೆ ಬೇಕಾದಂಥ ಕ್ರಿಯಾ ಯೋಜನೆಯನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀವಿ.
ಹಾ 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 ಹಾ
ಮಳೆ ಮುಗಿದ ನಂತರ ಒಂದು ಮೂರು ಕಾರ್ಯಾಗಾರಗಳನ್ನು ಮಾಡ್ಬೇಕಂತ ಇದೀವಿ. ಮಕ್ಕಳಿಗೆ ಒಂದು ವರ್ಕ್ಶಾಪು, ಶಿಕ್ಷಕರಿಗೆ, ಮುಖ್ಯ ಶಿಕ್ಷಕರಿಗೆ, ಇವು ಮೂರು ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ನಮ್ಮ ತಾಲೂಕನ್ನ ಫಲಿತಾಂಶದಲ್ಲಿ ಎತ್ತರಕ್ಕೆ ಅಥವಾ ಪ್ರಥಮ ಸ್ಥಾನಕ್ಕೆ ಏರುವಂಥ ಪ್ರಯತ್ನವನ್ನು ಮಾಡುವಂಥ ನಿಟ್ಟಿನಲ್ಲಿ ಇದ್ದೀವಿ.
ಹಾ ಓಕೆ ಹಾ ಹಾ ಪ್ರಥಮ. ಹಾ ಒಟ್ಟಾರೆ ನೀವು ಪ್ರಥಮ ಬಂದೇ ಬರ್ತೀರಾ ಮುಂದಿನ ಬಾರಿ?
ಪ್ರಯತ್ನ ಪ್ರಯತ್ನ ಇದೆ ಸರ್, ಪ್ರಯತ್ನ ಇದೆ.
ಓಕೆ.
ಎಲ್ಲರ ಪ್ರಯತ್ನದಿಂದ ಆ ಗುರಿ ಸಾಧಿಸ್ಬೇಕು ಅಂತಕ್ಕಂಥ ಒಂದು ಆಶಾಭಾವನೆ ಇದೆ.
ಹಾ ಹಾ
ಶತ ಪ್ರಯತ್ನ ಮಾಡಿ ಆ ಸ್ಥಾನ ತಲುಪ್ತೀವಿ ಅನ್ನೋ ವಿಶ್ವಾಸನೂ ಕೂಡ ಇದೆ.
ಶಿಕ್ಷಕರು ಆ, ತುಂಬಾ ಕೊರತೆ ಇದೆ, ಮತ್ತೆ ವಿಶೇಷವಾಗಿ ಅತಿಥಿ ಶಿಕ್ಷಕರು.
ಅವರಿಗೆಲ್ಲ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿದೀವಿ.
ಓಕೆ.
ಈಗ ಮುಂಬರುವ ಜುಲೈ ತಿಂಗಳಲ್ಲಿ ಏನು ವರ್ಗಾವಣೆಯಿಂದ ಬರ್ತಾರೆ ಕೆಲವರು ಶಿಕ್ಷಕರು, ಅಂಥವ್ರನ್ನ ಎಲ್ಲಿ ಕೊರತೆ ಇದೆಯೋ ಅಲ್ಲಿ ಹೊಂದಾಣಿಕೆ ಮಾಡಿಬಿಟ್ಟು ನಮ್ಮ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಸಹಕರಿಸುವಂಥ ನಿಟ್ಟಿನಲ್ಲಿ ಅವೆಲ್ಲ ಕೆಲಸ ಕಾರ್ಯಗಳನ್ನು ಯಶಸ್ವಿಯಾಗಿ ಮಾಡ್ಬೇಕಂತ
ಹಾ ಹಾ ಕೆಲವು ಶಾಲೆಗಳಲ್ಲಿ ಮಧ್ಯಾಹ್ನ ಒಂದು ನಂತರ ಕೆಲವು ಶಿಕ್ಷಕರುಗಳೇ ಬರಲ್ಲ ಸರ್. ಸಾಕಷ್ಟು ಉದಾಹರಣೆಗಳಿದಾವೆ. ಅಂತವ್ರು ಕಟ್ಟುನಿಟ್ಟು ಗಮನಕ್ಕೆ ಬಂದ್ರೆ ಕಟ್ಟುನಿಟ್ಟು.
ಖಂಡಿತ ಅವರಿಗೆ ನೋಟಿಸ್ ಕೊಡೋದ್ರ ಮೂಲಕ ಈಗ ಅವರಿಗೆ ಈಗ ಅಲ್ಲಿ ಒಂದು ಕಡೆ ಹೋಗಿದ್ವಿ, ಸಿ ಒ ಜೊತೆ ಹೋದಾಗ ಲೋಂಡಾದಲ್ಲಿ ಒಂದು ಹನ್ನೆರಡು ಶಾಲೆ ಅವ್ರು ಮೂರುವರೆಗೆ ಹೋಗಿದ್ರು.
ಹಾ ಹಾ
ಅವ್ರಿಗೆ ಒಂದು ನೋಟಿಸ್ ಕೂಡ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ.
ಇವಿಷ್ಟು ಪ್ರೇಕ್ಷಕರಿಗೆ ಗೊತ್ತಾಯ್ತಲ್ಲ, ಮಾನ್ಯ ಖಾನಾಪುರ ಕ್ಷೇತ್ರದ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀ ರಾಮಪ್ಪ ಅವರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.